ದೇವತೆಗಳ ಸತ್ರ ಪೂಜೆಗೆ ಹೋದ ಮೇಲೆ ಅದೇಕೆ ಸ್ವಾಮಿ ನಿಮ್ಮ ಮುಖ ಕಮಲವು ಮಂಜು ಮುಸುಕಿದ ಕಮಲದಂತೆ ಕಾಂತಿಹೀನವಾಗಿ ಕಾಣುತ್ತಿರುವುದಲ್ಲ?
ದೇವತೆಗಳ ಸಮ್ಮೇಳನದಲ್ಲಿ ನನಗಾಯಿತು ಸತ್ರಯಾಗದ ಪೂಜೆ. ಅಲ್ಲದೆ ನನ್ನ ಪಾದೋದಕ ಪ್ರಸಾದದಿಂದ ಧನ್ಯರಾದರು ಸುರಗಂಧರ್ವ ಕೋಟಿಗಳು. ಅಂದ ಪಕ್ಷದಲ್ಲಿ ಆ ಪವಿತ್ರವಾದ ಪುಣ್ಯ ಪುರುಷರ ಮಧ್ಯದಲ್ಲಿ ಅನೇಕ ದುರಂತಗಳು ನಡೆದವು.
ಆ ದುರಂತ ದುರ್ಘಟನೆಯನ್ನು ಕೇಳಲು ನನ್ನ ಮನವು ಮಾರುತ್ತಿರುವುದು ಮಹದೇವ.
ಅದನ್ನು ವಿಚಾರಿಸು ನಂದೀಶ ಭಕ್ತನಲ್ಲಿ.
ನಂದೀಶ್ವರ, ನೀ ಹೇಳು ಶರವಣದಲ್ಲಿ ನಡೆದ ಆ ದುರ್ಘಟನೆಯನ್ನು.
ಅದನ್ನು ಹಲೋ ಅದನ್ನು ಕೇಳಬಾರದು ಸರ್ವೇಶ್ವರನ ಧರ್ಮಪತ್ನಿಯು. ಅದನ್ನು ಕೇಳಿದರೆ ತಮ್ಮ ಮನವೂ ಮುರುಗುವುದು ತಾಯಿ.
ಬಸವೇಶ್ವರ, ನನ್ನ ಮನ ಮರುಗುವುದಕ್ಕೆ ಮಹದೇವನ ಮುಖಕಾಂತಿಯೇ ಕಾರಣವಾಗಿರುವುದು. ಮರೆಮಾಚಬೇಡ. ನನ್ನ ಪತಿಗಾದ ಮರುಕವು ಯಾರಿಂದ ನಡೆಯಿತು?
ಆದಿಶಕ್ತಿಯ ಅರಸನ ಅಂದವಾದ ಮುಖವು ಕಾಂತಿಗುಂದಿದೆ ಎಂದರೇನು ತಾಯಿ?
ಶಿವೇಶ, ಕೈ ಕಂಕಣವನ್ನು ನೋಡಲು ಕನ್ನಡಿ ಬೇಕೇನು? ಪತಿಯ ಮುಖವನ್ನು ನೋಡಿದರೆ ಮರಕವಾಗುವುದು. ಅದೇನೆಂದು ಬೇಗನೆ ಹೇಳು.
ಆಲಿಸು ತಾಯಿ. ಆಲಿಸು ತಾಯಿ ಪರಿಯನು, ಆಲಿಸು ತಾಯಿ ಪರಿಯನು, ಆಲಿಸು ತಾಯಿ. ಆಲಿಸು ತಾಯಿ ಪರಿಯನು, ಆಲಿಸು ತಾಯಿ ಪರಿಯನು, ಆಲಿಸು ತಾಯಿ. ಮದಮುಖರು ತಾಯೇ ಶಿವನ ಜರಿದು ನಿಂತಿಪರೋ ತಾಯಿ. ಮದಮುಖರು ತಾಯೇ ಶಿವನ ಜರಿದು ನಿಂತಿಪರೋ ತಾಯಿ. ಆಲಿಸು ಜನನಿ ಪರಿಯನು, ಆಲಿಸು ಜನನಿ ಪರಿಯನು, ಆಲಿಸು ಜನನಿ.
ಮದಮುಖರು ತಾಯೇ ಶಿವನ ಜರಿದು ನಿಂತಿಪರೋ ತಾಯೇ. ಸತ್ರಯಾಗದಲ್ಲಿ ಶಿವನ ಜರಿದು ನಿಂತಿಪರೋ ತಾಯೇ. ಆಲಿಸೋ ಜನನಿ ಪರಿಯನು, ಆಲಿಸೋ ಜನನಿ ಪರಿಯನು, ಆಲಿಸೋ ಜನನಿ. ದೇವಿ ತಾಯಿ, ಹಸಿವು ಬಾಯಾರಿಕೆಯನ್ನು ನಿವಾರಿಸಿಕೊಳ್ಳಲು ಯೋಗ್ಯವಾದ ಜಲದಲ್ಲಿ ಮೊಸಳೆಗಳು ವಾಸ ಮಾಡುವಂತೆ ಆ ಪುಣ್ಯಸತ್ರ ಯಾಗವು ಮದಮುಖರಿಗೆ ಮನೆಯಾಯಿತು ತಾಯಿ.
ಭಕ್ತ ಶಿಖಾಮಣಿ, ಅದನ್ನು ಹೇಳಬಾರದು ಈ ಕೈಲಾಸವಾಣಿಯ ಸಮ್ಮುಖದಲ್ಲಿ.
ಅದೇಕೆ ಪತಿದೇವ?
ಅದನ್ನು ಹೇಳಿದರೆ ಪ್ರಮಾದವಾಗುತ್ತದೆ ಸತಿ, ಅದು ಮುಂದೆ ನಿನಗೆ ಗೊತ್ತಾಗುವುದು.
ನಂದೀಶ್ವರ, ಕೇಳಿದೀಯಾ ಕೇಳಿದೀಯಾ ಯಕ್ಷ ಕಿನ್ನರಿಯರ ಗಾನವನ್ನು? ಅವರಾರೆಂದು ನೋಡಿ ಹೇಳುವೆಯಾ?
ಆಗಬಹುದು ತಾಯಿ. ಅವರೇ ಆದಿಶಕ್ತಿಯ ಹಿರಿಯ ಸಹೋದರಿಯರು ತಂದೆಯಾದ ದಕ್ಷದೇವನ ಮನೆಯಲ್ಲಿ ನಡೆಯುತ್ತಿರುವ ಯಜ್ಞ ಮಹೋತ್ಸವಕ್ಕೆ ಹೊರಡುತ್ತಿರುವರು. ಅದರಲ್ಲಿ ಮಹೇಶ್ವರ ಶರವಣ ಶರವಣ ತೀರದಲ್ಲಿ ನಡೆಯುತ್ತಿರುವ ಶಿವಗಣಾಧೀಶ್ವರನು ನೋಡಿಕೊಂಡು ಬರುವೆನು. ಅಪ್ಪಣೆ ಆಗಬೇಕು ದೇವ.
ಸುಖಿಸು, ಸುಖವಾಗಿ ಶಿವಗಣಾಧೀಶ್ವರನು ಸೇರು. ಹೋಗಿ ಬಾ ನಂದೀಶ್ವರ, ನಿನಗೆ ಮಂಗಳವಾಗಲಿ.
ಯಾವ್ದೇ ದೇವ.
ಸ್ವಾಮಿ, ನಂದೀಶನ ಮಾತು ಕೇಳಲಿಲ್ಲವೇನು?
ಶಾಂತಳಾಗು ಗೌರಿ. ನಿನ್ನ ಸಹೋದರಿಯರು ದಕ್ಷ ನ್ಯಾಯಾಲಯಕ್ಕೆ ಹೋಗುವುದನ್ನು ನಾನು ಬಲ್ಲೆನು.
ದೇವ, ಅಲ್ಲಿ ನೋಡಿ, ಆ ಗಗನ ಮಾರ್ಗದಲ್ಲಿ ಸುಂದರ ವಿಮಾನದಲ್ಲಿ ಅನೇಕ ಗಂಧರ್ವ ನಾರಿಯರು ಕಿನ್ನರ ಗೀತೆಯನ್ನು ಹಾಡುತ್ತಾ ಹೇಗೆ ಸಾಲು ಸಾಲಾಗಿ ಹೋಗುತ್ತಿರುವರಲ್ಲವೇನು?
ನೀ ನೋಡು ರಾಜೇಶ್ವರಿ, ನನಗಾ ಸಂಭ್ರಮವನ್ನು ನೋಡುವ ಅಗತ್ಯವಿಲ್ಲ.
ಭೂತೇಶ್ವರ, ನಮಗೋಸ್ಕರವಾಗಿ ದೇವಲೋಕದ ಬಡಗಿಯ ಭಿನ್ನಾಣ ಹಸ್ತದಿಂದ ಕಲ್ಯಾಣ ಮಂಟಪವನ್ನು ರಚಿಸಿದ ನನ್ನ ತಂದೆ ದಕ್ಷದೇವ, ಆತನ ಮಗಳು ನಾನಲ್ಲವೇ ಶಂಕರ?
ಅದಾರಿಗೆ ತಿಳಿಯುತ್ತದೆ ನಿನ್ನ ದಕ್ಷ ಬ್ರಹ್ಮನ ಮಗಳೆಂದು.
ನಾನು ದಕ್ಷ ಬ್ರಹ್ಮನಿಗೆ ಮಗಳಾಗದಿದ್ದರೆ ನನಗೆಲ್ಲಿಂದ ಬರುತ್ತಿತ್ತು ಇಂತಹ ಸುಖ ಸಂತೋಷ? ಅಲ್ಲಿ ಹೋಗುತ್ತಿರುವ ಸುರನಾರಿಯರು ನೋಡಿದ ಮೇಲೆ ಮಗಳು ತಂದೆ ಮನೆ ಮಹೋತ್ಸವಕ್ಕೆ ಹೋಗಬಾರದೇವೋತ್ತಮ.
ಭೂತೇಶ್ವರಿ, ಕಾಗೆಗಳ ಮೆದ್ದದಲ್ಲಿ ಬೆಳೆದ ಕೋಗಿಲೆಯು ಕಾಗೆಗಳ ಮರಿಯಾಗಿದ್ದರೆ ಆ ಕಾಗೆಗಳು ಕೋಗಿಲೆ ಮರಿಯನ್ನು ಕೊಲ್ಲುತ್ತಿರಲಿಲ್ಲ. ಸತಿ, ನೀನು ದಕ್ಷ ಬ್ರಹ್ಮನಿಗೆ ಮಗಳಾಗಿದ್ದರೆ ಕರೆಯುತ್ತಿದ್ದರೋ ನಿನ್ನ ತಂದೆ ದಕ್ಷ ಬ್ರಹ್ಮ.
ಹಾಗಾದರೆ ನಾನು ದಕ್ಷ ಬ್ರಹ್ಮನ ಮಗಳಲ್ಲವೇ? ನೀವು ನನ್ನ ತಂದೆಯ ಜಾಮಾತನಲ್ಲವೇ?
ಮಂಗಳ, ಆ ನಿನ್ನ ತಂದೆ ದಕ್ಷ ಬ್ರಹ್ಮನಿಗೆ ನೀನು ಮಗಳವಲ್ಲ, ನಾನು ಜಾಮಾತನವಲ್ಲ.
ಪತಿದೇವ, ನನಗಿರುವ ಸಂತೋಷವನ್ನು ಮುರಿದಿಕ್ಕಬೇಡ. ಗುರುಮಂದಿರಕ್ಕೆ, ಪಿತಮಂದಿರಕ್ಕೆ, ದೇವಗಿರಿಗೆ ಸ್ವಾಮಿ, ಪಿತಮಂದಿರಕ್ಕೆ, ದೇವ ಮಂದಿರಕ್ಕೆ ಯಾರಿಂದಲೂ ಕರೆಸಿಕೊಳ್ಳದೆ ಹೋಗಬೇಕೆಂದು ನೀವೇ ಹೇಳುತ್ತಿದ್ದೀರಲ್ಲವೇನು?
ಹೌದು, ಆದರೂ ಆದರೂ ಆ ನಿನ್ನ ತಂದೆ ಅವನೋರ್ವ ರಾಜಸದ ಅಹಂಕಾರಿ. ಕಾಡಿನಲ್ಲಿರುವ ದುಷ್ಟ ಮೃಗಗಳಿಗಾದರೂ ಶಾಂತಿ ಉಂಟು, ಹುತ್ತದಲ್ಲಿ ವಾಸ ಮಾಡುವ ಸರ್ಪಗಳಿಗುಂಟು ಶಾಂತಿ. ಆದರೆ ಆದರೆ ನಿಮ್ಮಪ್ಪ ದಕ್ಷ ಬ್ರಹ್ಮನಿಗಿಲ್ಲ ನಮ್ಮಲ್ಲಿ ಶಾಂತಿ.
ಅಪ್ಪನ ಶಾಂತಿಯಿಂದ ಮಾತನಾಡುತ್ತಿರುವಿರಿ.
ಮಾತನಾಡಬೇಕಾದ ಸಂದರ್ಭ ಉಂಟು, ಮಾತನಾಡಿದೆನು ಮಾದೇವಿ.
ಮರುಗಳಿಸಿ ಕರೆಯುತ್ತಿದೆ ಮತ್ತೊಂದು ನಾದ. ಆ ಕಿನ್ನರಿಯರ ಕೈಬುರುಡೆ ಗೀತೆಯು ನನ್ನನ್ನು ದಕ್ಷ ಲೋಕದ ಕಡೆಗೆ ಸೆಳೆಯುತ್ತಿರುವುದು.
ಅದು ಗೀತವಲ್ಲ, ಅದು ಗೀತವಲ್ಲ, ಅದು ಗೀತವಲ್ಲ. ನಿನ್ನ ಆತ್ಮನ್ನು ಸುತ್ತಿಗಟ್ಟಿ ಹೇಳುತ್ತಿರುವ ಕಾಲಪಾಸ.
ಯಾವ ಪಾಶವಾದರೇನು? ತಂದೆ ಮನೆ ಎಂದರೆ ಚಿಕ್ಕಲ್ಲಿ ಹುಟ್ಟಿ ಬೆಳೆದ ನಿವಾಸ. ಹೆಣ್ಣು ಮಕ್ಕಳಿಗೆ ಅದಕ್ಕಿಂತ ಪ್ರಿಯವಾದ ಸ್ಥಳವಿಲ್ಲ. ಆದ್ದರಿಂದ ನಾನು ದಕ್ಷ ಲೋಕಕ್ಕೆ ಹೋಗಲೇಬೇಕು ಸ್ವಾಮಿ.
ಹಠ ಬೇಡ ಸತಿ, ಹಠ ಬೇಡ. ನಿನ್ನ ತಂದೆಗೆ ನಮ್ಮಲ್ಲಿ ನಮ್ಮಲ್ಲಿನ ಅಪಾರ ವೈರವಿರುವುದು. ತಾನು ಹಾಕಿದ ಮೊಟ್ಟೆಯನ್ನು ತಾನೇ ತಿನ್ನುವ ಕ್ರೂರ ಸರ್ಪದಂತೆ ನನ್ನನ್ನು ಜಾಮಾತನೆಂದು ತಿಳಿಯದೆ ಮೃತವಾವೈರವರುಗಳಿಸಿರುವನ ನಿನ್ನ ತಂದೆ ದಕ್ಷ ಬ್ರಹ್ಮ.
ಆಹಾ ಆಹಾ, ಇದು ನನ್ನನ್ನು ಕಳಿಸಬಾರದೆಂದು ಆಡ್ತಿರೋ ಬಯಲಾಡಂಬರದ ಮಾತುಗಳು. ನನ್ನ ತಂದೆಗೆ ನಿಮ್ಮಲ್ಲಿ ಅಪಾರ ಪ್ರೇಮವಿರುವುದು.
ರಾಜೇಶ್ವರಿ, ಇದುವರೆಗೂ ನಿನ್ನ ಮನನೋಯುವುದೆಂದು ನಿಧಾನಿಸಿದರು. ಕೇಳು, ನಿನ್ನೆಯ ಸತ್ರಾಯಕ ಸಮಾರಂಭದಲ್ಲಿ ಮನ ಬದಲಾಯಿತು ಆ ನಿನ್ನ ತಂದೆ ದಕ್ಷ ಬ್ರಹ್ಮನಿಗೆ.
ಏನು, ಮನ ಬದಲಾಯಿತೆ. ಅಲ್ಲಿ ನಿಮಗಾದ ಅಗ್ರಪೂಜೆಯನ್ನು ನೋಡಿ ಸಂತೋಷ ಪಡಲಿಲ್ಲವೇ ನನ್ನ ತಂದೆ ಆ ದಕ್ಷದೇವನು?
ಏನು ಸಂತೋಷ ಪಟ್ಟರೆ ಆ ನಿನ್ನ ಜನಕ ದಕ್ಷ ಬ್ರಹ್ಮ ಬಾಳನಿಧಿಯನ್ನು ಬಳಸಿರುವ ಕಾಳಿಂಗ ಸರ್ಪದಂತೆ ಅವನ ಜೀವಾತ್ಮ ಸುತ್ತಿಕೊಂಡು ನಿಷ್ಠುರದ ನಿರ್ತಕವಾದ ಆಚಂದ್ರಾರ್ಕವಾದ ವೈರತ್ವದ ಮಾತುಗಳನ್ನಾಡಿದರು.
ತಂದೆ ಮಾತಿಗೆ ಬೇಸಬಾರದು ಭೂತೇಶ್ವರ.
ಬಯಲಾಡಂಬರದ ಮಾತಿಗೆ ಬೇಸರವೇನು ಭೂತೇಶ್ವರಿ? ಬೆಂದಿದ್ದನ್ನೊಡಲು ಆ ಭವ್ಯ ಸತ್ಯಾಗದ ಪುಣ್ಯ ಪುರುಷರ ಮಧ್ಯದಲ್ಲಿ ಬೆಂದಿಕ್ಕುವ ಸಮಕ್ತಗಳ ಅಗ್ನಿ ಜ್ವಾಲೆಯಂತೆ ನನ್ನನ್ನು ಹೊಗಳುತ್ತಿದ್ದ ದೇವಮಂತ್ರ ಸುನಾದಕ್ಕೆ ಆ ನಿನ್ನ ತನ್ನ ದಕ್ಷ ಬ್ರಹ್ಮನ ಕಠೋರವಾದ ವಿಷಮ ಜ್ವಾಲೆಯ ಮಾತುಗಳು ವೈಕ್ಯ ಬರುತ್ತಿದ್ದ ಮಂಗಳನಾದವನ್ನು ಮರೆಮಾಚಿತು. ಸತಿ ಭೃಗುವಲ್ಲದೆ ಮತ್ತಾರು ಅವನನ್ನು ಮಾತನಾಡಿಸಲಿಲ್ಲ. ಆದರೆ ಆದರೆ ನಿನ್ನಲ್ಲಿನ ಬಾಂಧವ್ಯದ ಪ್ರೇಮವು ನನ್ನನ್ನು ಮೌನವಾಗಿ ಕುಳ್ಳಿರಿಸಿದ ದಿವ್ಯ ಶಾಲೆಯಲ್ಲಿ.
ದೇವೋತ್ತಮ, ಇಂಥ ಅನಿವಾರ್ಯ ಒಂದು ಸಂಸಾರದಲ್ಲಿ ಎಷ್ಟೋ ಬರುವುದು, ಅದನ್ನು ಬಾಂಧವ್ಯ ಮಮತೆಯಿಂದ ಸರಿಪಡಿಸಿಕೊಳ್ಳಬೇಕು. ಜಗತ್ತಿನ ಸಂಸಾರ ಚಕ್ರದೊಡೆಯನಾದ ನೀನೇ ಹೀಗಂದ ಮೇಲೆ ಇತರ ಪಾಡೇನು ಶಂಕರ?
ಆದಿಶಕ್ತಿ, ಯೋಧ ರಂಗದಲ್ಲಿ ಹರಿತವಾದ ಶಸ್ತ್ರಾಸ್ತ್ರಗಳಿಂದುಂಟಾದ ಗಾಯದ ನೋವನ್ನು ಆದರೂ ಸಹಿಸಬಹುದು. ಆದರೆ ನಿಮ್ಮಪ್ಪ ದಕ್ಷ ಬ್ರಹ್ಮನ ಮಾತೆಂಬ ಅರಿತಾದಲಗು ನನ್ನೊಡಲನ್ನು ತಾಗಿ ಅದರಿಂದುಂಟಾದ ಗಾಯದ ನೋವನ್ನು ಸಹಿಸಲಾರದೆ ನನ್ನುದರಾಗ್ನಿಯು ತಕ್ಕನ ಉರಿಯುತ್ತಿರುವುದು ದೇವಿ. ಇದನ್ನು ತಿಳಿದ ದಕ್ಷ ಬ್ರಹ್ಮನು ಪಾಷಾಣ ಹೃದಯನಾಗಿ ತನ್ನ ಗುರುವಾದ ಭೃಗುದೇವನ ಕುಮಂತ್ರದ ಮಾತುಗಳಿಂದ ಮಾರಣಮಹಾಯಜ್ಞ ಮಾರಣಮಹಾಯಜ್ಞ ಮಾರಣಮಜ್ಜ ಮಾರಣಮಹಾಯಜ್ಞವನ್ನು ಮಾಡುವವರು ಯಾರು? ನಾನಲ್ಲವೇ? ಕರ್ಮದನುಬಂಧದ ವಜ್ರಸದಿಂದ ಬಂಧಿತವಾದ ಇಡೀ ಬ್ರಹ್ಮಾಂಡವನ್ನೇ ಹಿಂಡಿ ತೆಗೆಯಲ್ಪಟ್ಟು ಉಗ್ರವಾದ ರಸವೇ ಸೋಮರಸ. ಅಲ್ಲಿನ ಆತ್ಮ ಶರೀರಗಳನ್ನು ಬಂಧಿಸಲ್ಪಟ್ಟ ಕಪಾಲ ಪತ್ರಗಳೇ ದಿವ್ಯ ಪತ್ತೆ ಪಂಚ ಪಂಚ ಪಂಚಭೂತಗಳಿಂದ ಬಂಧಿಸಲ್ಪಟ್ಟ ಓಮಾಗ್ನಿಕುಂಡದಲ್ಲಿ ದಕ್ಷ ಬ್ರಹ್ಮನಂತ ಕರ್ಮ ಬಂಧಿತರು ಬುಗೇ ಎಂದು ಭಸ್ಮವಾಗುವಾಗ ಮಾಣ ಮಾಯಜ್ಞ ಮಾಣ ಮಾಯಜ್ಞವನ್ನು ಮಾಡುವವರು ಯಾರು? ನಾನಲ್ಲವೇ, ನಾನಲ್ಲವೇ ಸತಿ? ಇದನ್ನು ತಿಳಿದಿದ್ದರು ವಿವೇಕ ರಹಿತರಾದ ನಿನ್ನ ಜನಕ ದಕ್ಷ ಬ್ರಹ್ಮ.
ಪ್ರಾಣೇಶ್ವರ, ಅವಿವೇಕಿಯಾದ ತಂದೆಗೆ ವಿವೇಕವನ್ನು ಹೇಳಲಾದರೂ ನಾನು ದಕ್ಷಲೋಕಕ್ಕೆ ಹೋಗಬಾರದೇನು?
ಸತಿ, ದಕ್ಷ ಬ್ರಹ್ಮನಿಗೆ ನಿನ್ನ ಮಾತು ಹಿತಕರವಾಗಿ ತೋರುವುದಿಲ್ಲ. ಅಲ್ಲದೆ ನೀನು ಅಲ್ಲಿಗೆ ಹೋದರೆ ನಿನಗೆ ಹಾನಿ ತಪ್ಪದು, ತಪ್ಪದು, ತಪ್ಪದು.
ಸ್ವಾಮಿ, ಸ್ವಾಮಿ, ತಂದೆ ನಿರಾಕರಿಸರೇನು? ತಾಯಿಯಾದ ವೇದವತಿ ಇಲ್ಲವೇ? ಅಲ್ಲದೆ ನನ್ನ ಹಿರಿಯ ಸಹೋದರಿಯರಾದ ರೇವತಿ ಪುಷ್ಪವತಿಯರು ನನ್ನನ್ನು ಆಶ್ರಯಿಸುವುದಿಲ್ಲವೇ? ಏಳು ನಟರಾಜ, ಪ್ರಯಾಣಕ್ಕೆ ಸಿದ್ಧನಾಗು. ಎನ್ನ ಮನದಾಸೆಯ ಶಿವನೇ ನೀನೊಲ್ಲೆಯ. ಪರಮೇಶ್ವರ, ಎನ್ನ ಮನದಾಸೆಯ ಶಿವನೇ ನೀನೊಲ್ಲೆಯ, ಎನ್ನ ಮನದಾಸೆಯ ಶಿವನೇ ನೀನೊಲ್ಲೆಯ, ಎನ್ನ ಭಾವ ಎನ್ನ ಚೇವ ನೀನೇ ಓ ದೇವಾ, ಎನ್ನ ಮನದಾಸೆಯ ಶಿವನೇ ನೀನೊಲ್ಲೆಯ. ಸ್ವಾಮಿ, ಪ್ರಾಣೇಶ್ವರ, ಸಕಲ ಸುರರೆಲ್ಲ ಸಾಗುತ್ತಿಗರಯ್ಯ ಕಾನ ಮೇಳದಲ್ಲಿ, ಹೃದಯ ಕಲಕುತ್ತಿದೆಯನ್ನ ಕರೆಯುತ್ತಿಹರಯ್ಯ.
ಮಂತ್ರಕೋಶದಲ್ಲಿ ಸಂತಸ ಎದೆಯಲಿ ಸಂಭ್ರಮ ಕಣ್ಣಲಿ. ಸಂತಸ ಎದೆಯಲಿ ಸಂಭ್ರಮ ಕಣ್ಣಲಿ, ನಿನ್ನ ಸತಿ ನಾನು ನನಗೆ ಭಯವೇ ಲೋಕಮಾತೆ ನಾನು. ನಿನ್ನ ಸತಿ ನಾನು ನನಗೆ ಭಯವೇ ಲೋಕಮಾತೆ ನಾನು. ನೀಡುಗ ಭಯವನು ಹೋಗಿ ಬಾಗೆನ್ ಕರುಣೆ ತೋರು ನೀನು. ಹೋಗಲನುಮತಿಯ ನೀಡುವೋ ಶಿವ ಎನ್ನ ಮನದಾಸೆಯ, ಶಿವನೇ ನೀನೊಲ್ಲೆಯ. ಎನ್ನ ಭಾವ ಎನ್ನ ಜೀವ ನೀನೇ ಓ ದೇವಾ, ಎನ್ನ ಮನದಾಸೆಯ ಶಿವನೇ ನೀನೊಲ್ಲೆಯ, ಹರನೇ ನೀನೊಲ್ಲೆಯ, ಶಿವನೇ ನೀನೊಲ್ಲೆಯ. ಹೇ ದಯಾಮಯನಾದ ಶಂಕರ, ನಾನು ಮಾಡಿದ ಅಪರಾಧವಾದರೂ ಏನು? ನಿನಗಾದ ಅಪಜಯವು ನನಗಲ್ಲವೇ?
Hello hello
ಮಾತನಾಡು ಸ್ವಾಮಿ.
hello hello.
ಮಾನ್ಯ ಮನದಾಸೆಯನ್ನು ಮನಿಸಿಲ್ಲದೆ ಮನ್ನಿಸು. ನಿನ್ನ ಧರ್ಮಪತ್ನಿ ರಾಜೇಶ್ವರಿಗೆ ದಕ್ಷ ಲೋಕಕ್ಕೆ ಹೋಗಲು ಅನುಮತಿಯನ್ನು ಕೊಡು. ಇದೋ ನಿನಗೆ ನಮೋ ಎಂದು ನಮಸ್ಕರಿಸುವನು.
ಮಹೇಶನ ರಾಣಿ ನೀನೆಂದು ಮಹೇಶನ ರಾಣಿ ನೀನೆಂದು ಮಹಾಯಜ್ಞವನು ಬಯಸದಿರು ರಾಜೇಶ್ವರಿ. ಮಹಾಯಜ್ಞದೊಳು ಫಲವಿಲ್ಲ, ಮಹಾಯಜ್ಞದೊಳು ಫಲವಿಲ್ಲ. ಆ ಮಹಾಮದಾಂಧ ನಿನ್ನ ಪಿತ ದಕ್ಷದೇವ ಹೋಗದಿರುತ್ತಾಯೇ.
ಹೋಗದಿರುತ್ತಾಯೇ, ಹೋಗದಿರು ತಾಯೇ. ಸತಿ ಎಚ್ಚರ.
ನನ್ನ ಜೀವನ ಚಕ್ರ ಸೂತ್ರಧಾರಕನಾರು? ಅವನೇ ಅವನೇ ಆಶೀರ್ವಾದ ನುಡಿಯುತ್ತಿರುವ ತಾಂಡವ ಮೂರ್ತಿಯು. ನನಗೆ ಹಾನಿ ಬರುವುದೆಂದು ಮಾತನಾಡದೆ ಕುಳಿತಿರುವ ನೀ ಮಹಾದೇವನು. ನನಗುಂಟೆ ನನಗುಂಟೆ ಹಾನಿ ದಕ್ಷ ದೇವನಲ್ಲಿ ಅಥವಾ ಮತ್ತೊಬ್ಬ ದೇವನಲ್ಲಿ? ನೋಡ್ದ್ಯಾ ದೇವ ನನ್ನ ಮಹತ್ತರವಾದ ರೂಪವನ್ನು? ಬ್ರಹ್ಮ ವಿಷ್ಣು ಸದಾಶಿವರನ್ನು ಒಟ್ಟುಗೂಡಿಸ್ತಾ ನನಗೆ ಧಿಕ್ಕಾರವೇ? ನನ್ನ ಪತಿಯಾದ ನಿನಗೆ ಧಿಕ್ಕಾರವೇ? ಅನುಜ್ಞೆಯನ್ನು ಕೊಡು ಶಂಕರ, ಅನುಜ್ಞೆಯನ್ನು ಕೊಡು. ಕೈ ಸನ್ನೆಯಿಂದ ನನ್ನನ್ನು ಹೋಗೆಂದು ಹೇಳುತ್ತಿರುವೆಯಾ? ಕೈ ಸನ್ನೆ ಕೈಲಾಸಪತಿ. ಇರಲಿ ಇರಲಿ, ಅದೇ ನನಗೆ ಆಶೀರ್ವಾದವೆಂದು ತಿಳಿದುಕೊಂಡು ನಾನು ಈಗಲೇ ದಕ್ಷ ಲೋಕಕ್ಕೆ ಹೋಗುವೆನು. ಕುಮಾರ್ ನಂದೀಶ್ವರ.
ಅಪ್ಪಣೆ ದೇವಿ.
ನಂದೀಶ್ವರ, ಅನಾದಿ ಭಕ್ತ ಭೃಂಗಿಗಳೇ ಮೊದಲಾದ ಅಷ್ಟ ಮಹಾಕೋಟಿ ಗಣಾಧೀಶ್ವರನ ಬರೆ ಮಾಡು. ನಾನೀಗಲೇ ದಕ್ಷ ಲೋಕದ ಸಂಭ್ರಮಕ್ಕೆ ಹೋಗಬೇಕಾಗಿರುವುದು.
ಆಗಬಹುದು ತಾಯಿ.
ಸ್ವಾಮಿ, ಪ್ರಾಣೇಶ್ವರ, ಸ್ವಾಮಿ.